ನೋಡ್ರಿಪ್ಪ ಎಲ್ಲರಿಗೂ, ನನಗೆ ಈ ಇಂಗ್ರೀಡಿಯೆಂಟ್ ಒಟ್ಟೆ ಇಷ್ಟ ಆಗ್ತಿರ್ಲಿಲ್ಲ. Because ನಂಗೆ ಇದು ನೋಡ್ರನ ಒಂಥರ ಅಂತ ಅನ್ನಿಸ್ತಿತ್ತು. ಬಟ್ ಇದ್ರದ್ದು ಬೆನಿಫಿಟ್ಸ್ ತಿಳ್ಕೊಂಡ ಮ್ಯಾಲೆ ಆರೋಗ್ಯಕ್ಕಿಂತ ಬೇರೆ ಏನೂ ಇಂಪಾರ್ಟೆಂಟ್ ಇಲ್ಲ ಅಂಥೇಳಿ ನಾನು ತಿನ್ನಾಕ ಚಾಲೂ ಮಾಡೀನಿ. ಇದರಿಂದ ನಂಗೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಏನಿತ್ತಲ್ಲ ಅದು ಸ್ವಲ್ಪ ರಿಕವರ್ ಆಕೋತ ಬತ್ತು. ಅದ್ರ ಜೊತೆ ಬಿಸಿಲಾಗೂ ನಾ ಕುಂಡಿರ್ತಿದ್ನಿ. ಅಷ್ಟ ಅಲ್ದನ ನಂದು ಎಲುಬುಗಳು ಸ್ವಲ್ಪ ಸ್ಟ್ರಾಂಗ್ ಆಗಿ ಹೆಲ್ದಿಯಾಗಿ ನಾ ಒಂಥರ ಫೀಲ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ನಿ. ಸೊ ಇದನ್ನು ನೀವು ಟ್ರೈ ಮಾಡಿರಿ. ಕಂಪ್ಲೀಟ್ ವೆಜಿಟೇರಿಯನ್ ಫುಡ್ಡ, ಬಟ್ ಆದ್ರೆ ವೆಜಿಟೇರಿಯನ್ಸ್ಗೆ ಇದು ಆ ಪರಿ ಇಷ್ಟ ಆಗಂಗಿಲ್ಲ. ಬಟ್ ಒಂದು ಸತಿ ನೀವು ಈ ಥರ ಟ್ರೈ ಮಾಡ್ಕೊಂಡು ತಿನ್ನಿರಿ, ನಿಮ್ಗೆ ಇದ್ರದ್ದು ಟೇಸ್ಟ್ ಭಾಳ ಅಂದ್ರೆ ಭಾಳ ಕೆಟ್ಟ ಹಿಡಿಸತೈತಿ. ಮತ್ತು ಇದು ಯಾವ ಇಂಗ್ರೀಡಿಯೆಂಟ್ ಅಂತ ನೋಡೋಣ ಬರ್ರಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡ್ಗಿನ ನಾ ಎಣ್ಣೆ ಇಲ್ದೆ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಮತ್ತು ಇದರಿಂದ ಭಾಳ ಬೆನಿಫಿಟ್ಸ್ ಐತಿ. Because ನಾ ಎಣ್ಣೆ ಇಲ್ದೆ ಅಡ್ಗೆ ಮಾಡ್ಕೊಂಡು ತಿನ್ನೋದ್ರಿಂದ ನಂದು ಡಯಾಬಿಟಿಕ್ ರಿವರ್ಸ್ ಆಗೈತಿ. ಪ್ಲಸ್ ನನ್ನ ಥೈರಾಯ್ಡ ಎಲ್ಲನೂ ಕಂಟ್ರೋಲಿಗೆ ಬಂದೈತಿ. ಆಬ್ವಿಯಸ್ಲಿ ನಂದು ಬಂದೈತೆ ಅಂದ್ರೆ ನಿಮ್ಮದು ಬರ್ತೈತಿ. ಹೆಂಗೆ ಅನ್ನೋ ತೋರಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಡಿ ತನಕ ನೋಡಿರಿ. ಫಸ್ಟ್ ಇದನ್ನು ಮಾಡೋಕೆ ಒಂದರ ಮಸಾಲೆ ರೆಡಿ ಮಾಡ್ಕೊಂಬಿಡೋನು. ಮಸಾಲೆಗೆ ನಮಗಿಲ್ಲಿ ಕಡ್ಲೆಬ್ಯಾಳೆ, ಮೆಂತ್ಯಕಾಳು, ಜೀರಿಗೆ, ಉದ್ದಿನ ಬ್ಯಾಳೆ, ಧನಿಯಾ, ಲವಂಗ, ಚಕ್ಕೆ, ಜಾಪತ್ರೆ, ಕಾಳು ಮೆಣಸು ಬೇಕಾ. ಇವತ್ರನ್ನೆಲ್ಲನೂ ಒಂದೊಂದು ಟೀ ಸ್ಪೂನ್ ತೊಗೋರಿ. ಧನಿಯಾ ಮಾತ್ರ ಎರಡು ಟೀ ಸ್ಪೂನ್ ತೊಗೋರಿ. ಇದಕ್ಕೆ ನೀವು ಹಸಿ ತೆಂಗಿನಕಾಯಿನೂ ಯೂಸ್ ಮಾಡಿಕೊಂಡ್ರು ನಡಿತೈತಿ, ಇಲ್ಲ ಒಣ ತೆಂಗಿನಕಾಯಿ ಯೂಸ್ ಮಾಡಿಕೊಂಡ್ರು ನಡಿತೈತಿ. ಎರಡೂ ಫುಲ್ ಟೇಸ್ಟಿ ಟೇಸ್ಟಿನ ಆಗ್ತಾವು. ಸೊ ತೆಂಗಿನಕಾಯಿ ಒಳಗೂ ಭಾಳ ಬೆನಿಫಿಟ್ಸ್ ಇರ್ತೈತಿ. ಥೈರಾಯ್ಡ್ ಇರೋರು ತೆಂಗಿನಕಾಯಿನ ಜಾಸ್ತಿ ಯೂಸ್ ಮಾಡಬೇಕಾಗ್ತೈತಿ. ಆಲ್ರೆಡಿ ನಾನು ಪ್ರೀವಿಯಸ್ ವೀಡಿಯೋದಾಗ ನಾನು ಅದನ್ನು ಹೇಳೇನಿ. ಸೊ ಫಸ್ಟ್ ಇಲ್ಲಿ ಏನು ಮಾಡ್ತೇನೆ, ಒಂದು ಪಾತ್ರೆ ಇಟ್ಕೊಂಡು ಇವೆಲ್ಲ ಇಂಗ್ರೀಡಿಯೆಂಟ್ಸ್ನ ಏನು ತೋರಿಸಿದ್ನಲ್ಲ ಅವತ್ರನ್ನೆಲ್ಲನೂ ಹಾಕ್ಕೊಂಡು ಬಿಸಿ ಮಾಡ್ಕೋತೇನೆ. ಎಷ್ಟು ಬಿಸಿ ಮಾಡ್ಕೋಬೇಕಂದ್ರೆ ಫುಲ್ ಹುರ್ಕೋಬ್ಯಾಡ್ರಿ, ಮತ್ತು ಸುಟ್ಟು ಹೋತಂದ್ರೆ ಚಲೋ ಅನ್ಸಂಗಿಲ್ಲ. ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದಕ್ಕೆ ನಾ ಕರಿಬೇವನ್ನು ಹಾಕ್ಕೊಳತ್ತೀನಿ. ಸೊ ಕರಿಬೇವನ್ನು ಫುಲ್ ಸ್ವಲ್ಪ ಒಣಗಿದ್ದಂಗಾಗಿ ಕುರು ಕುರು ಆಗಬೇಕು, ಅಲ್ಲಿವರೆಗೂ ಅದನ್ನು ಬಿಸಿ ಮಾಡ್ಕೊಂಡು ಗ್ಯಾಸ್ನ ಲೋ ಫ್ಲೇಮ್ದಾಗ ಇಟ್ಕೋರಿ. ಲೋ ಫ್ಲೇಮ್ದಾಗ ಇಟ್ಕೊಂಡ್ಬಿಟ್ಟು ಏನು ಮಾಡ್ರಿ ಅಂದ್ರೆ ಒಣಗಿದ ತೆಂಗಿನಕಾಯಿ ತುರಿನ ಇಲ್ಲಿ ಹಾಕ್ಕೊಳತ್ತೇನೆ. ನೀವು ಸಪೋಸ್ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಳತ್ತಿದ್ರಂದ್ರೆ ಫುಲ್ ಫ್ಲೇಮ್ನ ಆಫ್ ಮಾಡಬೇಕಾಗ್ತೈತಿ. ಆಫ್ ಮಾಡಿ ಅದನ್ನು ಬಿಸಿ ಮಾಡ್ಕೋಬೇಕು. ಭಾಳ ಏನು ಬಿಸಿ ಮಾಡ್ಕೊಳ್ಳೋದು ಅವಶ್ಯಕತೆ ಅಲ್ಲ, ಒಂದು ಟೂ ಸೆಕೆಂಡ್ಸಿಗೆ ಮಾಡ್ಕೊಂಡ್ರೆ ಸಾಕು. ಆಮೇಲೆ ನಾ ಇಲ್ಲಿ ಸ್ವಲ್ಪ ಗೋಡಂಬಿ ತೊಗೊಂಡೇನಿ. ಸೊ ಇದನ್ನು ನೀವು ಹಾಕ್ಬೋದು, ಬಿಡ್ಬೋದು, ಇದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ಬಟ್ ಹಾಕಿದ್ರೆ ಒಂಥರ ಕ್ರೀಮಿ, ಒಂಥರ ತುಪ್ಪ ತುಪ್ಪ ತಿಂದಂಗೆ ನಿಮ್ಗೆ ಟೇಸ್ಟ್ ಅನಿಸ್ತೈತಿ ಅದಕ್ಕೆ. ಆಮೇಲೆ ಇದೆಲ್ಲ ಬಿಸಿ ಆರಿದ್ಮೇಲೆ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಇದನ್ನೊಂದು ಮಿಕ್ಸರ್ ಜಾರ್ದಾಗ ಹಾಕ್ಕೊಂಡು ಮೀಡಿಯಮ್ ತರಿ ತರಿಯಾಗಿ ನಾ ಇದನ್ನು ಏನು ಮಾಡತ್ತೇನಪ್ಪ ಅಂತಂದ್ರೆ ರುಬ್ಕೊಂಡು ಬರತ್ತೇನೆ. ಇಲ್ಲಿ ಯೂಸ್ ಮಾಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ಡಯಾಬಿಟಿಕ್ ಕಂಟ್ರೋಲ್ಗೆ ಹೆಲ್ಪ್ ಮಾಡ್ತಾವು. ನಾನು ನೋಡಿ ನೋಡಿ ಅದನ್ನು ಯೂಸ್ ಮಾಡತ್ತೀನಿ, ಅದಕ್ಕೆ ಇದು ನಿಮ್ಗೆ ಶೇರ್ ಮಾಡತ್ತೇನೆ. ಮತ್ತು ಅದು ಸೇಮ್ ಪಾತ್ರೆ ಒಳಗೆ ನಾ ಇಲ್ಲಿ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಜೀರಿಗೆ, ಸಾಸ್ವೆ ಹಾಕ್ಕೊಂಡೇನಿ. ಅವೆಲ್ಲನೂ ಚಟಪಟ ಅನ್ನೋ ಸ್ಟೇಜಿಗೆ ಬಂದ ಮ್ಯಾಲೆ ನಾ ಏನು ಮಾಡ್ತೇನೆ ಅಂತಂದ್ರೆ ಇಲ್ಲಿ ಕಡ್ಲೆ ಬ್ಯಾಳೆ, ಉದ್ದಿನ ಬ್ಯಾಳೆ ಹಾಕೋತನು. ಅವತ್ರನು ಚಂದಂಗಿ ನಾವಿಲ್ಲಿ ಏನು ಮಾಡಬೇಕು, ಚಟಪಟ ಅನ್ನಿಸ್ಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕೋತೀನಿ, because ಕರಿಬೇವು ಹೇರ್ ಗ್ರೋತಿಗೆ ಅಷ್ಟು ಅಲ್ದನ ಭಾರಿ ಇಂಪಾರ್ಟೆಂಟ್ ಐತಿ. ಡೈಲಿ ಅದನ್ನು ತಿನ್ನಬೇಕಾಗ್ತೈತಿ ನಾವು. ಅದ್ರ ಜೊತೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಸ್ಪ್ರಿಂಗ್ ಆನಿಯನ್ನು ಯೂಸ್ ಮಾಡತ್ತೀನಿ. ಸ್ಪ್ರಿಂಗ್ ಆನಿಯನ್ ಒಳಗೆ ವಿಟಮಿನ್ ಬಿ ಟು ಮತ್ತು ವಿಟಮಿನ್ ಸಿ ಮತ್ತು ಥಯಾಮಿನ್ ಜಾಸ್ತಿ ಇರೋದ್ರಿಂದ ನಮಗೆ ಇದು ಹೃದಯ ಸಂಬಂಧಿತ ಕಾಯಿಲೆಗಳಾಗಿರ್ಬೋದು, ಆಸ್ಟಿಯೋಪೋರೋಸಿಸ್ ಅಂದ್ರೆ ಮೂಳೆಗಳ ಸವೆತಗಳನ್ನು ಕಡಿಮೆ ಮಾಡೋದಾಗಿರ್ಬೋದು, ರಕ್ತದ ಒತ್ತಡನ ಇದು ಕಡಿಮೆ ಮಾಡ್ತೈತಿ. ಅದಕ್ಕೆ ಇದನ್ನು ಯೂಸ್ ಮಾಡೋದು ಭಾಳ ಇಂಪಾರ್ಟೆಂಟ. ಮತ್ತು ಅದ್ರ ಜೊತೆ ನಾ ಇಲ್ಲಿ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡೇನಿ, ಕ್ರಂಚಿ ಟೇಸ್ಟ ಜೊತೆಗೆ ಈರುಳ್ಳಿ ಬೆನಿಫಿಟ್ಸ್ ಏನು ಸಪ್ರೇಟಾಗಿ ಹೇಳುವಂಥ ಅವಶ್ಯಕತೆನೇ ಇಲ್ಲ. ಅದ್ರ ಜೊತೆ ಸ್ವಲ್ಪ ಅಗಳ ಚಗಳ ಕುಟ್ಟಿದಂಥ ಬೆಳ್ಳುಳ್ಳಿ ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊಳತ್ತೇನಿ. ಇದು ನಮಗೆ ಹಸು ಹೆಚ್ಚಿಸೋದು ಅಷ್ಟ ಅಲ್ದನ ಇದು ನಮಗೆ ಜೀರ್ಣಕ್ರಿಯೆಗೂ ಹೆಲ್ಪ್ ಮಾಡ್ತೈತಿ, ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತೈತಿ, ಅಷ್ಟೇ ಅಲ್ದೆ ರಕ್ತದೊತ್ತಡನೂ ಕಡಿಮೆ ಮಾಡ್ತೈತಿ. ಉತ್ತರನ್ನೆಲ್ಲನೂ ಚಂದಂಗಿ ನಾ ಇಲ್ಲಿ ಚಂದಂಗೆ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡು ನಾ ಇಲ್ಲಿ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಅರಿಶಿನ, ಅಚ್ಚ ಖಾರದ ಪುಡಿ, ನೀವು ಎಷ್ಟು ಖಾರ ತಿಂತೀರಿ ನೋಡ್ಕೊಂಡು ಹಾಕೋರಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಸ್ವಲ್ಪ ಸ್ವಲ್ಪ ಸಾಂಬಾರು ಪೌಡ್ರನ್ನ ಇಲ್ಲಿ ಹಾಕ್ಕೊಳತ್ತೇನಿ. ಸಾಂಬಾರು ಪೌಡ್ರ್ ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು, ನೀವು ಮನ್ಯಾಗ ಮಾಡಿದ್ದಿದ್ರು ನಡಿತೈತಿ, ಹೊರಗಿನ ತಂದಿದ್ರು ನಡಿತೈತಿ. ನಾ ಇಲ್ಲಿ ಎಮ್ ಟಿ ಆರ್ ಯೂಸ್ ಮಾಡೇನಿ. ಇದೆಲ್ಲ ಚಂದಂಗೆ ಕುದ್ದ ಮೇಲೆ ಅರ್ಶಿನ ನೀರೊಳಗೆ ಅರ್ಶಿನ ಮತ್ತು ಉಪ್ಪು ಹಾಕಿ ತೊಳೆದಿರುವಂಥ mushroom ಅಣಬೆ ಅಂತ ಏನು ಕರಿತೀವಲ್ಲ ಅದನ್ನು ನಾ ಇಲ್ಲಿ ಆ್ಯಡ್ ಮಾಡೇನಿ. ಅಣಬೆ ಸೆಲೆಕ್ಟ್ ಮಾಡುವಾಗ ಭಾಳ ಹುಷಾರಿರ್ಬೇಕು ನೀವು, ಕ್ಲೀನ್ ಮಾಡುವಾಗೂ ಭಾಳ ಹುಷಾರಿರ್ಬೇಕು. ಯಾಕಂದ್ರೆ ಅಣಬೆ ಒಳಗೆ ನಾನಾ ಥರ ಇರ್ತಾವೆ, ನೀವು ಬೆನಿಫಿಷಿಯಲ್ ಮಾರ್ಕೆಟ್ ಒಳಗೆ ಸಿಗುವಂಥದ್ದು ಮಾತ್ರ ತೊಗೊಂಡು ಬರ್ರಿ. ಅಣಬೆ ಒಳಗನ ಜಾಸ್ತಿ ನೀರಿನ ಅಂಶ ಇರೋದ್ರಿಂದ ನೀವು ಎಕ್ಸ್ಟ್ರಾ ನೀರು ಹಾಕಿ ಬೇಯಿಸೋದು ಬೇಡ, ಅದು ಚಂದಂಗೆ ಬೇಯ್ತೈತಿ. ನೀವು ಇಲ್ಲಿ ವಿಡಿಯೋದಾಗ ನೋಡ್ಬೋದು. Mushroom ಮೇನ್ ವಿಟಮಿನ್ ಡಿಗೆ ಸ್ಪೆಷಲಿ ಇದು ಭಾಳ ಇಂಪಾರ್ಟೆಂಟ. ಯಾರಿಗೆಲ್ಲ ವಿಟಮಿನ್ ಡಿ ಡೆಫಿಷಿಯನ್ಸಿ ಐತಿ ದಯವಿಟ್ಟು ಇದನ್ನು ತೊಗೊಳ್ಳಿ ತೊಗೋರಿ. Because ಬರೀ ಬಿಸಿಲೊಳಗೆ ಕುಂಡ್ರೋದ್ರಿಂದ ವಿಟಮಿನ್ ಡಿ ಸಿಗಂಗಿಲ್ಲ, ಸಫಿಷಿಯೆಂಟಾಗಿ ಸಿಗಂಗಿಲ್ಲ. ಅದ್ರ ಜೊತೆ ಇದು ಭಾಳ ಇಂಪಾರ್ಟೆಂಟ. ಮತ್ತು ಭಾಳ ರಿಸರ್ಚ್ ಪ್ರಕಾರ ಇದು ಏನಪ್ಪ ಅಂತಂದ್ರೆ ಆಲ್ರೆಡಿ ಲಾಸ್ ಆಗಿರುವಂಥ ಜೀವಕೋಶಗಳನ್ನು ವಾಪಸ್ ರೀ ಉತ್ಪತ್ತಿ ಮಾಡ್ತೈತಿ ಅಂತ ಹೇಳತ್ತಾರ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತೈತಿ, ಕೊಲೆಸ್ಟ್ರಾಲ್ ಕಡಿಮೆ ಇರ್ತೈತಿ, ಜಾಸ್ತಿ ಪ್ರೋಟೀನ್ ಇರ್ತೈತಿ ಇದ್ರಾಗ. ಮತ್ತು ಇದು ಡಯಾಬಿಟಿಕ್ದವ್ರಿಗೆ ಬೇಕಾ ಬೇಕು, no other option, so you have to eat it. Ready ಮಾಡಿಟ್ಕೊಂಡ್ರು ಮಸಾಲೆ ಹಾಕ್ಕೊಂಡು ಅಣಬೆ ಒಳಗಿಂದ ನೀರೆಲ್ಲ ಹೋಗಿ ಸ್ವಲ್ಪ ಸಾಫ್ಟ್ ಆದಮೇಲೆ ಅದನ್ನು ಹಾಕ್ಕೊಂಡು ಚಂದಂಗಿ ಬೇಯಿಸ್ಕೋಬೇಕಾಗ್ತೈತಿ. ಇದು ಬೇಯೋದ್ರೊಳಗೆ ಇನ್ನೂ ಡೀಟೇಲ್ಡ್ ಆಗಿರೋ ಬೆನಿಫಿಟ್ಸ್ ನಾವು ನೋಡ್ಕೊಂಬರ್ನು. ಮತ್ತು ಯಾರೆಲ್ಲ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡತ್ತೀರಿ, ಯಾರಿಗೆಲ್ಲ ಫರ್ಟಿಲಿಟಿ ಒಳಗೆ ಸ್ವಲ್ಪ ಪ್ರಾಬ್ಲಮ್ ಐತಿ, ಸ್ಪರ್ಮ್ ಮೂಮೆಂಟ್ ಆಗಿರ್ಬೋದು, ಸ್ಪರ್ಮ್ ಕ್ವಾಲಿಟಿ ಆಗಿರ್ಬೋದು, ಎಗ್ ಇದನ್ನಾಗಿರ್ಬೋದು, ಅದೆಲ್ಲ ಪ್ರಾಬ್ಲಮ್ಸನ್ನು ಇದು ಸಾರ್ಟ್ ಔಟ್ ಮಾಡ್ತೈತಿ. ಮತ್ತು ನಮಗೆ ಸ್ಪೆಷಲಿ ಲೇಡೀಸಿಗೆ ಏನು ಈ ಪೀರಿಯಡ್ ಒಳಗೆ ಪ್ರಾಬ್ಲಮ್ ಆಗಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ತೈತಿ ಅದನ್ನೆಲ್ಲ ಕಡಿಮೆ ಮಾಡ್ತೈತಿ, ಆ್ಯಂಗ್ಸೈಟಿ ಕಡಿಮೆ ಮಾಡ್ತೈತಿ. ಒಂದ ಎರಡು ನಾವು ಮಾನಸಿಕವಾಗಿ ತುಂಬ ಟಯರ್ಡ್ ಆದಾಗ ನೀವು ಒಂದು ಸತಿ ಈ ರೆಸಿಪಿ ಟ್ರೈ ಮಾಡಿರಿ, ಒಂದು ಥರ ನಿಮಗೆ ರಿಲೀಫ್ ಅನ್ನಿಸ್ತೈತಿ. ಇದು ನಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಹಿಂಗೆ ಭಾರಿ ಭಾರಿ ಬೆನಿಫಿಟ್ಸ್ ಅದಾವೆ ಇದ್ರಾಗ. ಬಟ್ ತುಂಬ ಜನ ವೆಜಿಟೇರಿಯನ್ಸ್ ಏನು ಅನ್ಕೊಂಡ್ಬಿಟ್ಟಿರ್ತೀವಿ ಅಂದ್ರೆ, ಅಯ್ಯೋ mushroom ತಿನ್ಬೇಕಾ, ಅದು ವೆಜಿಟೇರಿಯನ್ ಅಲ್ಲ ಅಂಥೇಳಿ ಜಾಸ್ತಿ ಜನ ಇಷ್ಟಪಡಂಗಿಲ್ಲ. ನಾನು ನಿಮ್ಮಂಗನ ಇದ್ನಿ.
ಬಟ್ ಇವಾಗ ಈ ಥರ ಬೆನಿಫಿಟ್ಸ್ ತಿಳಿದ ಮೇಲೆ ನಂಗೆ ಹೆಲ್ತ್ಗಿಂತ ಬೇರೆ ಏನು ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸ್ತು. ಹಾಗಾಗಿ ನಾನು ತಿನ್ನಾಕ ಸ್ಟಾರ್ಟ್ ಮಾಡಿದ್ನಿ. ಮತ್ತು ಇದು ಕಂಪ್ಲೀಟ್ ಪ್ರೋಟೀನ್ ಸೋರ್ಸ್ ಇರೋದ್ರಿಂದ ಭಾರಿ ಇಮಿಡಿಯೇಟ್ ನಮಗೇನಾಗ್ತೈತಿ, ಎನರ್ಜಿನೂ ಸಿಗ್ತೈತಿ. ಮತ್ತು ಇದರೊಳಗಿರುವಂಥ ಕೆಲವೊಂದು ಸ್ಪೆಷಲ್ ಏನಂತಾರೆ ಸಬ್ಸ್ಟೆನ್ಸಸ್ಸಿಂದ ಏನಾಗೈತೆ ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗಿಬಿಡ್ತೈತಿ. ಮತ್ತು ಅದು ಮೇನ್ ಬೇಕು ಯಾರಿಗೆ, ಡಯಾಬಿಟಿಕ್ ಇರೋರ್ಗಾಗಲಿ ಅಥವಾ ಯಾವುದೋ ಒಂದು ಪ್ರಾಬ್ಲಮ್ ಇರೋರ್ಗಾಗಲಿ. ಅದಕ್ಕೆ ನಾನು ಇದನ್ನು ಡಯಾಬಿಟಿಕ್ ಪೇಷಂಟಿಗೆ ಭಾಳ ಅಂದ್ರೆ ಭಾಳ ರೆಕಮೆಂಡ್ ಮಾಡ್ತೇನೆ. ಸಪೋಸ್ ನಿಮ್ದು ಏನಾದ್ರೂ ಹೀಟ್ ಬಾಡಿ ಇತ್ತಂದ್ರೆ ವಾರಕ್ಕೆ ಒಂದು ಸತಿ ತಿನ್ನಿರಿ, ಇಲ್ಲ ಕೋಲ್ಡ್ ಬಾಡಿ ಇತ್ತಂದ್ರೆ ವಾರಕ್ಕೆ ಮೂರು ಸತಿ ತಿನ್ನಿರಿ. I hope ನಿಮಗೆ ಇದು ಒಂದು mushroom ಬೆನಿಫಿಟ್ಸ್ ಇನ್ಫಾರ್ಮೇಷನ್ ಭಾಳ ಯೂಸ್ಫುಲ್ ಆಗೈತಿ ಅಲಾಂಗ್ ವಿತ್ ರೆಸಿಪಿ ಅಂತ ಅನ್ಕೊಂತನು. ಮತ್ತು ಹಂಗೆ ನನಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ದಾಗ ತಿಳಿಸ್ರಿ, ನನಗೆ ಸಪೋರ್ಟ್ ಮಾಡಿರಿ. ನಾಳೆ ಮತ್ತೊಂದು ವೀಡಿಯೋಂದಿಗೆ ಮೀಟ್ ಆಗ್ತೀನಿ. ಬಾಯ್.